ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಬ್ಲ್ಯಾಕ್ ಟೀ, ಲೆಮನ್ ಟೀ ಅಂತ ತುಂಬ ಟೀನ ಕುಡ್ದಿರ್ತೀರ. ಆದರೆ ಇಲ್ಲೊಬ್ರು ಇರಳಿಕಾಯಿಂದ ಟೀ ಮಾಡ್ತಿದ್ದಾರೆ. ನಾನು ಫಸ್ಟ್ ಕೇಳಿ ನಂಬೇ ಇರಲಿಲ್ಲ. ಆಮೇಲೆ ಅವ್ರು ಮಾಡೋ ರೀತಿ ನೋಡಿ ತುಂಬ ಖುಷಿ ಆಯಿತು. ಈ ಇರಳಿಕಾಯಿ ಟೀಗೆ ಏನೇನು ಹಾಕ್ತಾರೆ ಅವೆಲ್ಲ ಇವರೇ ತಯಾರಿಸ್ತಾರಂತೆ. ಇವ್ರು ಹೇಳೋ ಪ್ರಕಾರ ದಿನಕ್ಕೆ ಒಂದ್ಸತಿ ಇರಳಿಕಾಯಿ ಟೀ ಕುಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತಂತೆ. ಇವರು ಇರಳಿಕಾಯಿ ಟೀ ಜೊತೆಗೆ ಲೆಮನ್ ಟೀ, ಕಾಫಿ ಟೀ ಮತ್ತು ಶುಗರ್ ಕೇನ್ ಜ್ಯೂಸು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಇರಳಿಕಾಯಿ ಟೀನೇ ಫೇಮಸ್ಸು. ಕಸ್ಟಮರು ಎಲ್ಲೆಲ್ಲಿಂದನೂ ಈ ಟೀಗೋಸ್ಕರ ಹುಡಿಕೊಂಡ್ ಬರ್ತಾ ಇದ್ದಾರೆ. ಅಕಸ್ಮಾತ್ ನೀವೇನಾದರೂ ದೂರದಲ್ಲಿದ್ದರೆ ಮನೇಲೇ ಇರಳಿಕಾಯಿ ಟೀನ ಮಾಡ್ಕೋಬೋದು. ಪಿತ್ತ ಮತ್ತು ಶುಗರ್ಗೆ ತುಂಬ ಒಳ್ಳೆಯದಂತೆ. ಇವರ ಇರಳಿಕಾಯಿ ಟೀಯಲ್ಲಿ ಕೆಲವು ಗಿಡಮೂಲಿಕೆಗಳು ಇದೆ. ನಾನು ಕೂಡ ಟ್ರೈ ಮಾಡಿದೆ, ಬಟ್ ಅಷ್ಟು ಕಹಿ ಅಂತೂ ಅನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು. ನೀವೇನಾದರೂ Sarjapura road Vaibhava convention hall ಹತ್ರ ಹೋಗ್ತಾ ಇದ್ರೆ ದಯವಿಟ್ಟು ಈ ಟೀ ಸ್ಟಾಲ್ಗೆ ವಿಸಿಟ್ ಕೊಡಿ. ಇದಂತೂ ಪ್ರಮೋಷನಲ್ ವಿಡಿಯೋ ಅಲ್ಲ, ಅವರ ಪ್ರಯತ್ನಕ್ಕೆ ನಮ್ಮದು ಒಂದು ಬೆಂಬಲ ಇರಲಿ ಅಂತ ಈ ವಿಡಿಯೋ ಮಾಡಿರೋದು ಸ್ನೇಹಿತರೆ.